ಏನು ತನ್ನ ಸ್ನೇಹಿತೆಯ ಹೆಸರಲ್ಲಿ ಬಂದಂಥ ಹೇರ್ ಡ್ರೈಯರ್ ಬ್ಲಾಸ್ಟ್ ಆಗಿ ತನ್ನ ಎರಡು ಮುಂಗೈಗಳನ್ನು ಕಳೆದುಕೊಳ್ಳುವಂಥ ಪರಿಸ್ಥಿತಿ ಒಬ್ಬ ಮೃತ ಯೋಧನ ಪತ್ನಿಗೆ ಬಂದಿರುವಂಥದ್ದು. ಸದ್ಯ ಅವ್ರ ನಮ್ಮ ನಮ್ಮ ಜೊತೆ ಅವ್ರು ಇದ್ದಾರೆ, ಅವ್ರು ಮಾತನಾಡ್ಸೋಣ ನಾವು. ಅಮ್ಮ, ಈಗ ಈಗ ಆ್ಯಕ್ಚುಲಿ ಇದು ಯಾವಾಗಾಯ್ತು, ಏನಾಯ್ತು, ಏನಿದ್ರ ಹಿನ್ನೆಲೆ ಅಂತಂದು?
ಶುಕ್ರವಾರ ದಿನ ಆಯ್ತು ರೀ ಇದು.
ಹ್ಞೂ
ಪಾರ್ಸ್ ಆನ್ಲೈನಿಂದ ಕೊರಿಯರ್ ಕಳಿಸಿರೋದು ನಮ್ಮ ಫ್ರೆಂಡಿಗೆ.
ಹ್ಞೂ ಕ್ಯಾಮ್ರಾ ಹಾಂ
ಅವರು ತಗೋ ಅಂತ ತಗೋ ಇಟ್ಕೋ, ನನ್ಗೆ ಬರೋಕ್ಕಾಗಲ್ಲ Ilakal ಇಗೆ, ನಾ ಯಾವಾಗಾರು Ilakal ಇಗೆ ಬಂದಾಗ ತೊಗೊತೀನಿ, ನೀ ತೊಗೊಂಡು ಇಟ್ಕೋ ಪಾರ್ಸಲ್ನ ಅಂತಂದ್ರು. ನಾ ಹೋಗಿ ತೊಗೊಂಬಂದು ಇಟ್ಟೆ ಮನ್ಯಾಗ.
ಹ್ಞೂ ಹ್ಞೂ
ಮಕ್ಕಳು ಬಂದಮೇಲೆ ಸುಮ್ಮ ಹಂಗೆ ಕೆಲಸ ಮಾಡ್ತಾಯಿದ್ದೆ, ಹಂಗೆ ನೋಡಿದ್ರಾಯ್ತು ಅಂಥೇಳಿ ಸ್ವಿಚ್ ಹಾಕಿ ಆನ್ ಮಾಡಿದೆ. ಆವಾಗಲೇ ಇಮಿಡಿಯೇಟ್ ಬ್ಲಾಸ್ಟ್ ಆಗಿ ಹೋತದು.
ಹ್ಞೂ
ಅಷ್ಟೇ ನಂಗೆ ಗೊತ್ತಿರೋದು.
ಈಗ ಅದು ಎಲ್ಲ ಸೌಂಡ್ ಭಾಳ ಜೋರು ಇತ್ತಂದ್ರೆ ಯಾವ ಥರ ಎಕ್ಸ್ಪೀರಿಯನ್ಸ್ ಇತ್ತು? ಒಂದು ಪಟಾಕಿ ಸೌಂಡ್ ಥರ ಇತ್ತು, ಹೆಂಗಿತ್ತು, ಏನು ಎಕ್ಸ್ಪೀರಿಯನ್ಸ್?
ಅದು ಯಾವ ಥರ ಒಂಥರ ಬಾಂಬ್ ಸೌಂಡ ಇತ್ತು ರೀ ನೋಡಿರಿ ಅದು.
ಹ್ಞೂ ಹ್ಞೂ
ಒಂದು ಕ್ಷಣದಾಗ ಏನಾಯಿತು ಅಂತನೂ ಗೊತ್ತಾಗಲಿಲ್ಲ ನನಗೆ, ಎಲ್ಲ ಬ್ಲೈಂಡ್ ಆಗಿಬಿಡ್ತು.
ಹ್ಞೂ ಈಗ ಎಸ್ಪೆಷಲಿ ನಿಮ್ಮ ಸ್ನೇಹಿತೆ ಶಶಿಕಲಾ ಅವ್ರ ಹೆಸರು ಮೇಲೆ ಬಂದಿತ್ತದು, ಆದ್ರೆ ಅವರು ಕೂಡ ನಾನು ಯಾವುದೇ ರೀತಿ ಆರ್ಡರ್ ಮಾಡಿಲ್ಲ ಅಂತ ಹೇಳ್ತಾ ಇದ್ದಾರೆ. ಏನಿದ್ರ ಏನು ನಿಮ್ಮ ಶಶಿಕಲಾ ಅವ್ರ ಜೊತೆ ಮಾತಾಡಿದ್ರೆ ಏನಂದ್ರೆ ನಿಮಗವರು?
ಅವರು ಮೊನ್ನೆನೇ ಹೇಳಿದ್ರು ಗುರುವಾರ ದಿನನ, ಹಿಂಗೆ ಪಾರ್ಸಲ್ ನನ್ನ ಹೆಸರಲ್ಲೇ ಪಾರ್ಸಲ್ ಬಂದೈತೆ, ಪಾರ್ಸಲ್ ಬಂದೈತೆ, ಯಾರು ಕಳಿಸಿದ್ದು, ನಾನು ಆರ್ಡ್ರ್ ಮಾಡಿಲ್ಲ, ಏನು ನಮ್ಮ ಮನೆಯವ್ರದ ನಮ್ಮ ಆಫೀಸಿಂದನ ಕಳ್ಸ್ಯಾರ ಏನೋ ಏನು ಎಂಬುದು ತಿಳ್ಕೊ, ತೊಗೊಂಡು ಇಟ್ಕೋ ಅದನ್ನು ನೋಡೋಣ ಅಂತೇಳಿ ಅಂದ್ರು ಅವ್ರು ಅಷ್ಟೆ.
ಇಲ್ಲಿ ನೋಡಿ ಹಾಂ ಹ್ಞೂ
ಈಗ ನಮ್ಮ ಮನೆಯವರಿಂದ ಯಾವ್ದಾರ ಪಾರ್ಸಲ್ ಬರುತ್ತಾ ಅನ್ನೋದೊಂದು ಕ್ಯೂರಿಯಾಸಿಟಿ ಇರುತ್ತಲ್ಲ, ಹಾಗಾಗಿ ತಗೋ ಅಂತ ಹೇಳಿದಳು ರೀ ಆಕೆ.
ಹ್ಞೂ ಈಗ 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 ನಿಮ್ಮ ಪತಿ ಸೈನಿಕರಿದ್ರು, ಅವರು ತೀರ್ಕೊಂಡು ಎಷ್ಟು ವರ್ಷ ಆಯ್ತು? ಮತ್ತೆ ಹೊಳ್ಳಿ ಆಗ ಅವ್ರ ಪತಿ ಇನ್ನೂ ಸೇವೆ ಸಲ್ಲಿಸ್ತಾ ಇದಾರೆ ಹೆಂಗ್ರಿ ಅಂತ?
ಅವ್ರು ಯಾರ ಮನೆಯವರು?
ಇವಾಗ ಶಶಿಕಲಾ ಅವ್ರ
ಅವ್ರ ಮನೆಯವರು ಡೆತ್ತಾಗಿ ಈಗ ಮೂರು ವರ್ಷ ಆಯ್ತು ಅವ್ರದ್ದು.
ಓಕೆ ಹಾಂ
ಹಾಗಾಗಿ ಸೈನಿಕ್ ಬೋರ್ಡಿಗೆ ಎಲ್ಲ ನಮ್ಮ ಎಲ್ಲ ಡಾಕ್ಯುಮೆಂಟ್ಸ್ ಕೊಡಬೇಕಲ್ಲ, ಹಂಗೆ ಅವರು ನಾವು ಅವಾಗ ಅಲ್ಲಿ ಭೇಟಿಯಾಗಿ ಪರಿಚಯ ಆಗಿದ್ದು.
ಹಾಂ ಹ್ಞೂ
ಮತ್ತು ಅವಷ್ಟರು ಒಂದೇ ಅಂತ ಸಂಘವನ್ನು ಮಾಡ್ಯಾರ, ಸಂಘದೊಳಗೆ ಅದೀವಿ ರೀ.
ಹೌದು.
ಎಲ್ಲದಕ್ಕೂ ಹೋಗೋದು ಬರೋದು ಮಾಡ್ತಿದ್ವಿ, ಫ್ರೆಂಡ್ಸ್ ಆಗಿದ್ವಿ ಒಂಥರ ಏನೋ ಅಕ್ಕ ತಂಗಿಯವರು ಬಾಂಧವ್ಯ ಇತ್ತು.
ಹ್ಞೂ
ಆ ಒಂದು ಇದ್ರ ಕಾರಣಕ್ಕೆ ತಗೋ ಅಂತೇಳಿ ಆಕೆ ಹೇಳಿದ್ಲು, ಹಿಂಗಾಯ್ತು ರೀ.
ಅಲ್ಲ, ಇಷ್ಟು ದಿನ ಹುಟ್ಟುತ್ತಲೇ ಕೈ ಕಳೆದುಕೊಂಡವ್ರದ್ದು ವಿಕಲಚೇತನ ಇದ್ದವ್ರ ಪರಿಸ್ಥಿತಿ ಬೇರೆ. ಈಗ ನೀವು ಒಬ್ಬ ಸ್ನೇಹಿತೆ ಕರೆ ಮಾಡಿದ್ರಂತ ಹೋಗಿ ಪಾಪ ನೀವು ಅದನ್ನು ತೊಗೊಂಬಂದು ಈ ಟೈಪು ಎರಡು ಕೈಗಳನ್ನು ಕಳೆದುಕೊಳ್ಳುವಂಥ ಪರಿಸ್ಥಿತಿ ಬಂತಲ್ಲ ಅಂತಂದು ಏನಂತೀರಿ?
ಭಾಳ ಬೇಜಾರಾಗತ್ತೆ ರೀ. ನನ್ನ ಎರಡು ಮಕ್ಕಳು, ಮುಂದೆ ಅವ್ಕುರ್ದು ಹೆಂಗೆ ಪರಿಸ್ಥಿತಿ ಅನ್ನೋದೇ ನನಗೆ ಮುಂದೆ ಅದು ಏನೂ ಗೊತ್ತಾಗವಲ್ದು ರೀ.
ಭಾಳ ಕಷ್ಟ ಅನ್ಸುತ್ತೆ, ಪೇನ್ ಎಲ್ಲ ಭಾಳ ಇದು ಅನ್ಸುತ್ತಲ್ರಿ?
ಭಾಳ ಭಾಳ ಐತ್ರಿ. ಯಾರಿಗೂ ಬರಬಾರ್ದು ಈ ಥರ ಪರಿಸ್ಥಿತಿ, ಯಾರಿಗೂ ಬರಬಾರ್ದು, ನನ್ನ ಶತ್ರುಗೂ ಬರಬಾರ್ದು.
ಈಗ ಈಗ ಅವರು ಆರ್ಡರ್ ಮಾಡಿಲ್ಲ ಅಂತ ಹೇಳ್ತಾರೆ, ಈ ಥರ ಆಗೈತೆ ಅದು. ಆ್ಯಕ್ಚುಲಿ ಅದು ಅಚಾನಕ್ ಅನ್ನೋ ಮತ್ತು ಇದ್ರ ಹಿಂದೆ ಸುಮಾರು ಅನುಮಾನಗಳು ಕೂಡ ಹುಟ್ಟಿಕೊಳ್ಳುವಂಥ ಸ್ಥಿತಿ ನಿರ್ಮಾಣವಾಗೈತೆ. ಯಾಕಂತಂದರೆ ಅವರು ನಾ ಯಾರಿಗೂ ಕೂಡ ನಾ ಆರ್ಡರ್ ಮಾಡೋಕೆ ಹೇಳಿಲ್ಲ ಅಂತಂತಾರೆ. ಏನು ಅದು ಎಲ್ಲಿಂದ ಬಂತು, ಹೇಗೆ ಬಂತು, ಇದ್ರ ಹಿಂದೆ ಒಂದು ರೀತಿಯ ಸಂಶಯ ಕಾಡಾಕತ್ತೈತೆ.
ಅದು ಯಾರು
ಇದ್ರ ಹಿಂದೆ ಏನಾದರೂ ಇರ್ಬೋದು ಅನ್ನೋ ಡೌಟು ಕೂಡ ಶುರುವಾಗಿದೆ ಅಲ್ಲ ಅಂತ ಅನಿಸ್ತಾ ಇದೆಯಲ್ಲ ಈಗ.
ಅದೇ ಅಂತಾರೆ ಜನ ಅಂತಾರೆ, ನಮಗೂ ಐತಿ ಏನು ಏನೈತೋ ಏನೋ ಅಂತೇಳಿ, ಯಾರು ಕಳ್ಸ್ಯಾರ ಏನೋ ಅಂತ ಗೊತ್ತಾಗಿಲ್ಲ ರೀ ಅದು ಇನ್ನೂ ಏನು ಯಾರು ಕಳ್ಸ್ಯಾರ ಯಾರು ಮಾಡಿದ್ದು ಅಂತ. ಹೆಂಗೆ ಹೇಳ್ತೀರಿ ಯಾರ ಮನಸ್ನಾಗ ಏನೈತೆ ಅಂತ.
ಇದ್ರ ಬಗ್ಗೆ ಪೊಲೀಸಿಗೆ ಅಲ್ಲಿ ಕಂಪ್ಲೇಂಟ್ ಕೊಟ್ಟಿರಿ, ಇದ್ರ ಇದ್ರ ಬಗ್ಗೆ ಏನಾಗ್ಬೇಕಂತೀರಿ?
ಹಾಂ,
ಯಾಕಂದ್ರೆ ಇದ್ರ ಹಿಂದೆ ಏನಿದೆ ಅನ್ನೋದು ಒಂದು ಕ್ಲಿಯರ್ ಆಗ್ಬೇಕಲ್ಲ, ಏನಾಗ್ಬೇಕಂತೀರಿ? ಒಂದು ಒಳ್ಳೆ ಸಮಗ್ರ ತನಿಖೆ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಅಂತ?
ಗೊತ್ತಾಗ್ಬೇಕು ಯಾರು ಏನು ಅಂತ ಮಾಡಿರೋದು ಗೊತ್ತಾಗ್ಬೇಕು ರೀ, ಅವರಿಗೆ ಶಿಕ್ಷೆ ಆಗಬೇಕು. ಅದು ಒಂದು.
ಇದು ಅಚಾನಕ್ ಅದೊಂದು ಮಟೀರಿಯಲ್ ಬ್ಲಾಸ್ಟ್ ಆಗಿದ್ದ ಅಂತ ಅನ್ನಿಸ್ತು ಅಥವಾ ಇದೇನಾದರೂ ವ್ಯವಸ್ಥಿತ ಒಂದು ಏನಾದರೂ ಇದರಲ್ಲಿ ಪ್ಲಾನ್ ಇದೆಯಾ ಹಿಂಗೇನಾದರೂ? ಅಂದರೆ ಯಾವುದೇ ಒಂದು ಮಟೀರಿಯಲ್ ಬ್ಲಾಸ್ಟ್ ಆದರೆ ಈ ಲೆವೆಲ್ಗೆ ಸ್ಫೋಟ ಆಗೋದು ಕಡಿಮೆ, ತುಂಬ ಕಡಿಮೆ. ಸುಮಾರು ಮೊಬೈಲ್ ನೋಡಿರ್ತೀವಿ, ಬೇರೆ ಬೇರೆ ಮಟೀರಿಯಲ್ ನೋಡಿರ್ತೀವಿ, ಇಷ್ಟೊಂದು ಭೀಕರವಾಗಿ ಬ್ಲಾಸ್ಟ್ ಆಗೋದು ಭಾಳ ರೇ ರೇರ್ ಇದು. ಇದ್ರ ಹಿನ್ನೆಲೆಯಲ್ಲಿ ಏನಾದರೂ ಬೇರೆ ಇರ್ಬೋದು ಅನ್ನೋ ಒಂದು ಸಂಶಯ ಇದೆಯಾ ನಿಮ್ಗಂತಂದು?
ಏನೂ ಐಡಿಯಾ ಇಲ್ಲ ರೀ ನನ್ಗೆ ಅದ್ರ ಬಗ್ಗೆ.
ಹ್ಞೂ ಹ್ಞೂ
ಸುಮ್ಮ ಮನೇಲಿ ಯೂಸ್ ಮಾಡ್ತಿದ್ದೆ ನಾನು, ಹಾಗಾಗಿ ಯಾವುದೇ ಏನೂ ಡೌಟ್ ಇರ್ಲಾರ್ದೆ ನಾನು ಹಂಗೆ ಸ್ವಿಚ್ ಹಾಕಿ ಆನ್ ಮಾಡಿದೆ ನಾನು.
ಹ್ಞೂ
ಯಾರು ಮಾಡ್ಯಾರ ಏನು ಮಾಡ್ಯಾರ ಅದೆಲ್ಲ ನನಗೇನು ಗೊತ್ತಿಲ್ಲ ರೀ.
ಈ ಮೊದಲು ಅದನ್ನು ಯೂಸ್ ಮಾಡೋ ಹೊತ್ನ್ಯಾಗ ಕೆಲವೊಂದಿಷ್ಟು ಇದು ಇರ್ತಾವ್ರಿ ಅದ್ರಾಗ ಇನ್ಸ್ಟ್ರಕ್ಷನ್, ಇದೇ ಥರ ಯೂಸ್ ಮಾಡ್ಬೇಕಂತಂದು, ಅವನ್ನೆಲ್ಲ ನಿಮ್ಗೆ ಅದ್ರ ಬಗ್ಗೆ ಐಡಿಯಾ ಇತ್ತು? ಅವನ್ನೆಲ್ಲ ಓದಿ ಮಾಡಿದ್ರೆ ಏನು ಹಾಗೆ ಸುಮ್ಮನೆ ನೀವು ಬ್ಲೈಂಡ್ ಆಗಿ ಅದನ್ನು ಇದು ಮಾಡಿದ್ರೆ?
ಐಡಿಯಾ ಐತೆ ರೀ. ಹೌದು. ಇಲ್ಲ, ಮುಂಚೆ ನಮ್ಮ ಮನ್ಯಾಗೂ ಐತ್ರಿ ಅದು ಅಂಥದ್ದೊಂದು.
ಹಾಂ ಹಾಂ ಹಾಂ
ನಾನು ಪಾರ್ಲರ್ ಮಾಡ್ತಿದ್ನೆ, ಆದ್ರೆ ನಾನು ಪಾರ್ಲರ್ ಓಪನ್ ಮಾಡಿಲ್ಲ. ಸುಮ್ಮ ಮನ್ಯಾಗ ನಾವಷ್ಟೇ ಯೂಸ್ ಮಾಡ್ಕೋಬೇಕಂತನ ಒಂದು ತೊಗೊಂಡು ಇಟ್ಕೊಂಡಿದ್ದೆ. ಹಾಗಾಗಿ ಗೊತ್ತಿತ್ತು ನನ್ಗೆ ಅದ್ರ ಬಗ್ಗೆ ಯೂಸ್ ಮಾಡೋದು. ನಾ ಹಂಗಾಗಿ ಆನ್ ಮಾಡಿದೆ ಅದನ್ನು.
ಈಗ ನೋಡ್ರಿ, ಈಗ ಯಾರೋ ಒಬ್ರು ಕಳಿಸಿದ್ರು, ಇನ್ನೊಬ್ಬ ಸ್ನೇಹಿತೆಗೋಸ್ಕರ ನೀವು ಅಲ್ಲಿ ಕರೆ ಹೋಗೊಟ್ಟು ಹೋದ್ರಿ, ಯಾರೋ ಒಂದು ವಿಚಾರಕ್ಕೆ ಮತ್ತೊಬ್ಬರಿಗೆ ನಿಮ್ಮ ಕೈಗಳನ್ನು ಕಳೆದುಕೊಳ್ಳುವಂತಹ ಸ್ಥಿತಿ ನಿರ್ಮಾಣವಾಯ್ತಲ್ಲ, ಮಕ್ಕಳಿಗೆ ಮರಿ ಎಲ್ಲ ಎಷ್ಟು ಭಾಳ ನೆನೆಸ್ಕೊಂಡ್ರೆ ಕಷ್ಟ ಆಗುತ್ತೆ ಅನಿಸುತ್ತಲ್ಲ.
ಭಾಳ ಅನ್ಯಾಯ ಮಾಡಿದಾನೆ ರೀ ದೇವ್ರೇ ಮಾಡಿದ ಅನ್ಯಾಯನ. ನನ್ನ ಗಂಡನ ಕಳ್ಕೊಂಡು ಭಾಳ ದಿನ ಆಗಿದ್ದಿಲ್ಲ ರೀ ನಾನು. ಆ ದುಃಖದಿಂದನ ಹೊರಗೆ ಬಂದಿದ್ದಿಲ್ಲ, ಮತ್ತು ಇದು ಒಂದು ತೊಗೊಂಬಂದು ದೇವ್ರ ನಡ್ಬರ್ಕ ಭಾಳ ಅನ್ಯಾಯ ಮಾಡಿದಾನೆ ರೀ.
ಇದಿಷ್ಟು ಏನು Basavarajeshwari ಅವರ ಮಾತು. ಯಾಕಂತಂದರೆ ಇದು ತುಂಬಾ ಅವರ ಸ್ನೇಹಿತೆಯು ಕೂಡ ಯಾವುದೇ ರೀತಿ ನಾನು ಆರ್ಡರ್ ಮಾಡಿಲ್ಲ ಅಂತ ಹೇಳ್ತಾ ಇದ್ದಾರೆ. ಮತ್ತು ಇದು ಎಲ್ಲಿಂದ ಬಂತು, ಹೇಗೆ ಬಂತು, ಇದರ ಹಿಂದೆ ಏನಾದರೂ ಅಚಾನಕ್ಕಾಗಿ ಈ ಘಟನೆ ಸಂಭವಿಸಿದೆಯೋ ಅಥವಾ ಇದರ ಹಿಂದೆ ಏನಾದರೂ ವ್ಯವಸ್ಥಿತವಾದಂಥ ಒಂದು ಪ್ಲಾನ್ ಇದೆಯಾ ಏನು ಅನ್ನೋದು ಕೂಡ ಸುಮಾರು ಸಂಶಯಕ್ಕೆ ಕಾರಣವಾಗಿದೆ ಮತ್ತು ಹತ್ತಾರು ಪ್ರಶ್ನೆಗಳನ್ನು ಇಲ್ಲಿ ಹುಟ್ಟು ಹಾಕ್ತಾ ಇರುವಂಥದ್ದು. ಈ ನಿಟ್ಟಿನಲ್ಲಿ Basavarajeshwari ಅವರು ಕೂಡ ಈಗಾಗಲೇ ಪೊಲೀಸರು ಇದ್ರ ಬಗ್ಗೆ ಸಮಗ್ರವಾಗಿ ತನಿಖೆ ಮಾಡಬೇಕು ಮತ್ತು ಪ- ತನಿಖೆ ಮಾಡಿ ಇದರ ಹಿಂದೆ ಯಾರಿದ್ದಾರೆ, ಏನಿದರ ಕೈವಾಡ, ಇದನ್ನು ಅಚಾನಕ್ ಆಗಿದೆಯಾ, ಏನಿದೆ, ಅದನ್ನು ಸಂಪೂರ್ಣವಾಗಿ ಬಯಲು ಎಳಬೇಕು ಅನ್ನೋ ಮಾತನ್ನು ಹೇಳ್ತಾ ಇದ್ದಾರೆ. ಅದೇ ರೀತಿಯಾಗಿ ಪೊಲೀಸರು ಕೂಡ ಇದನ್ನು ಸಮಗ್ರವಾಗಿ ಏನು ಪರಿಗಣಿಸಿ ಮತ್ತು ಗಂಭೀರವಾಗಿ ಈ ಪ್ರಕರಣ ಪರಿಗಣಿಸಿ ಇದರ ಸೂಕ್ಷ್ಮತೆಯನ್ನು ಎಲ್ಲವನ್ನು ಅರ್ಥ ಮಾಡಿಕೊಂಡು ಇದರ ಹಿಂದೆ ಏನಿದೆ, ಇದರ ಹಿಂದೆ ಹಿನ್ನೆಲೆ ಏನು, ಏನೇನಾಯಿತು ಎಲ್ಲವನ್ನು ಕೂಡ ಕೂಲಂಕುಷವಾಗಿ ತನಿಖೆ ಮಾಡಿ ಸತ್ಯಾಸತ್ಯತೆಯನ್ನು ಬಯಲಿಗೆಳುವಂಥ ಕೆಲಸ ಮಾಡಬೇಕಾಗಿದೆ. ಕ್ಯಾಮ್ರಾಮ್ಯಾನ್ ಬಾಪು ಜೊತೆ ರವಿ ಮೂಕಿ, ಟಿವಿ ನೈನ್, ಬಾಗಲಕೋಟೆ.